ಶರಾವತಿ ನದಿಯಲ್ಲಿ ಬೋಟಿಂಗ್ ನಡೆಯುತ್ತಿರುವುದರಿಂದ ಯಾವುದೇ ಸಮಸ್ಯೆ ಆಗಿಲ್ಲ. ಇದರಿಂದ ಈ ಭಾಗದ ಜನರಿಗೆ ಅನುಕೂಲವೇ ಆಗಿದೆ ಎಂದು ಶರಾವತಿ ನದಿ ಬೋಟಿಂಗ್ ಚಾಲಕ ಮಾಲಕ ಸಂಘದವರು ಸ್ಪಷ್ಟಪಡಿಸಿದ್ದಾರೆ. ಕೆಲವರು ದುರುದ್ದೇಶದಿಂದ ಸುಳ್ಳು ಸುದ್ದಿಯನ್ನು ಹಬ್ಬಿಸುತ್ತಿದ್ದಾರೆ ಎಂದು ಸಂಘ ಆರೋಪಿಸಿದೆ.
ಶರಾವತಿ ನದಿಯಲ್ಲಿ ಬೋಟಿಂಗ್ ನಡೆಯುತ್ತಿರುವುದರಿಂದ ಯಾವುದೇ ಸಮಸ್ಯೆ ಆಗಿಲ್ಲ. ಕೆಲವರು ದುರುದ್ದೇಶದಿಂದ ಸುಳ್ಳು ಸುದ್ದಿ ಹಬ್ಬಿಸಿ ಪ್ರವಾಸೋದ್ಯಮದ ಮೂಲಕ ಅಭಿವೃದ್ಧಿ ಹೊಂದುತ್ತಿರುವುದಕ್ಕೆ ವಿರೋಧಿಸುತ್ತಿದ್ದಾರೆ ಎಂದು ಶರಾವತಿ ನದಿ ಬೋಟಿಂಗ್ ಮಾಲಕ ಚಾಲಕ ಸಂಘದವರು ಸುದ್ದಿಗೋಷ್ಠಿ ನಡೆಸಿ ಸ್ಪಷ್ಟನೆ ನೀಡಿದರು. ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶರಾವತಿ ನದಿ ಬೋಟಿಂಗ್ ಮಾಲಕ ಚಾಲಕ ಸಂಘದ ಕಾರ್ಯದರ್ಶಿ ಚಂದ್ರಹಾಸ್ ಗೌಡ ಮಾತನಾಡಿ, ಕೆಲವು ದಿನಗಳ ಹಿಂದೆ ಬೋಟಿಂಗ್ ನಡೆಸುವಾಗ ನದಿಯಲ್ಲಿದ್ದ ಇನ್ನೊಂದು ದೋಣಿಗೆ ಸಣ್ಣದಾಗಿ ಡಿಕ್ಕಿಯಾಗಿತ್ತು. ಅದರಿಂದ ಯಾರಿಗೂ ಸಮಸ್ಯೆ ಅಥವಾ ತೊಂದರೆ ಆಗಿರಲಿಲ್ಲ. ಆದರೆ ಇದೇ ವಿಚಾರವನ್ನು ದೊಡ್ಡದಾಗಿ ಬಿಂಬಿಸಿ ಅಪಪ್ರಚಾರ ಮಾಡಿದ್ದಾರೆ ಎಂದರು.
ದೋಣಿ ಡಿಕ್ಕಿಯಾಗಿ ಏನೋ ಒಂದು ಸಣ್ಣ ಸಮಸ್ಯೆ ಆಗಿದೆ ಅಂತ ಹೇಳಿ ಒಂದು ಮಾಧ್ಯಮದಲ್ಲೆಲ್ಲ ಬಂದಿತ್ತು. ಆ ಘಟನೆ ಬಗ್ಗೆ ನಾವು ವಿವರ ಕೊಡಲಿಕ್ಕೆ ನಾವು ಈ ಬೋಟಿಂಗ್ ಯೂನಿಯನ್ನಿಂದ ಬಂದಾಗದೆ. ಹಾಗೆ ಮತ್ತೊಂದು ಅಂತ ಹೇಳಿದ್ರೆ, ಸ್ಥಳೀಯ ಮೀನುಗಾರರ ಜೊತೆ ಬೋಟಿಂಗ್ ಮಾಡ್ತಿರೋರು ಕೂಡ ಈ ಒಂದು ಪ್ರೆಸ್ ಮೀಟ್ ಕರೆದಲ್ಲಿ ಎಲ್ಲರೂ ಬಂದಾಗದೆ. ಸ್ಥಳೀಯವಾಗಿ ನಾವು ಮಾತಾಡ್ಲಿಕ್ಕೆ ಬಂದಿದ್ದು, ಮೊನ್ನೆ ಏನು ಘಟನೆ ನಡೆದಿದ್ದು ಅದ್ರ ಬಗ್ಗೆ ಸ್ಪಷ್ಟನೆ ಕೊಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಮೊನ್ನೆ ಏನು ಘಟನೆ ನಡೆದಿದೆ ಅದರಿಂದ ಏನು ಸಮಸ್ಯೆ ಯಾರಿಗೂ ಆಗಲಿಲ್ಲ. ಆ ಘಟನೆ ನಡೆದಿದ್ದೆ ಅದೇನು ಸಣ್ಣದಾಗಿ ಒಂದು ಡಿಕ್ಕಿ ಆಗಿದೆ ಅಂತ ಹೇಳಿ ಅಷ್ಟೇ ಮಾಡಿದ್ದು ಬಿಟ್ರೆ ಅದರಿಂದ ಯಾರಿಗೂ ಯಾವುದೇ ಒಂದು ಸಮಸ್ಯೆನೂ ಆಗಲಿಲ್ಲ, ಮುಂದೆ ಏನೂ ತೊಂದರೆನೂ ಆಗಲಿಲ್ಲ. ಅವ್ರೇನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಇದರಿಂದ ಬೋಟಿಂಗ್ ಯೂನಿಯನ್ ಅವರೇ ದೋಣಿ ಜಾಸ್ತಿ ಆಗಿದೆ, ಎಲ್ಲ ಡಿಕ್ಕಿ ಮಾಡ್ತಿದ್ದಾರೆ, ತೊಂದರೆ ಮಾಡ್ತಿದ್ದಾರೆ ಅಂತೆಲ್ಲ ಏನು ಹೇಳ್ತಿದ್ದಾರೆ, ಅದೆಲ್ಲ ಸುಳ್ಳು ಸುದ್ದಿ. ಹಾಗಾಗಿ ನಾವಿದೆಲ್ಲ ಸ್ಪಷ್ಟನೆ ಕೊಡಲಿಕ್ಕೆ ನಮ್ಮ ಯೂನಿಯನ್ನಿಂದ ಒಂದು ಎಲ್ಲರೂ ಸೇರಿ ಬಂದಾಗಿದೆ.
ಸಂಘದ ಇನ್ನೋರ್ವ ಸದಸ್ಯ ಶಂಕರ್ ಮೇಸ್ತಾ ಮಾತನಾಡಿ, ಪ್ರವಾಸೋದ್ಯಮ ಎಂದ ಮೇಲೆ ಸಣ್ಣ ಪುಟ್ಟ ಘಟನೆ ನಡೆಯುವುದು ಸಹಜ. ಎರಡು ಯೂನಿಯನ್ನವರು ಅದನ್ನು ನಮ್ಮ ನಮ್ಮಲ್ಲಿಯೇ ಬಗೆಹರಿಸಿಕೊಂಡು ಬಂದಿದ್ದೇವೆ. ಈ ಭಾಗದ ನದಿ ತಟದ 60% ಮಂದಿ ಮರಳುಗಾರಿಕೆ ಬಿಟ್ಟು ಬೋಟಿಂಗ್ ದಂಧೆಯಲ್ಲಿಯೇ ತೊಡಗಿಕೊಂಡಿದ್ದಾರೆ. ಗಜಾನನ ಸುಬ್ರಾಯ ಅಂಬಿಗ ಎನ್ನುವವರು ಸಣ್ಣ ಪುಟ್ಟ ಘಟನೆ ನಡೆದಾಗ ಅಧಿಕಾರಿಗಳ ಬಗ್ಗೆ, ಶಾಸಕ ಸಚಿವರ ಬಗ್ಗೆ ಇಲ್ಲಸಲ್ಲದ ಅಪಪ್ರಚಾರ ಮಾಡುತ್ತಾ ಬಂದಿದ್ದಾರೆ. ಇಲ್ಲಿನ ಪ್ರವಾಸೋದ್ಯಮ ಬೋಟಿಂಗ್ನಿಂದ ಹೊನ್ನಾವರ ಅಭಿವೃದ್ಧಿ ಹೊಂದುತ್ತಿದೆ. ಸಣ್ಣ ಪುಟ್ಟ ಗೂಡಂಗಡಿಗಳು, ಹೂವು ಹಣ್ಣಿನ ಅಂಗಡಿ, ಹೋಟೆಲ್ಗಳಿಗೂ ವ್ಯಾಪಾರ ವಹಿವಾಟು ನಡೆಯುತ್ತಿದೆ. ಇದರಿಂದ ಮೀನುಗಾರಿಕೆಗೆ ಯಾವುದೇ ತೊಂದರೆ ಆಗುತ್ತಿಲ್ಲ ಎಂದರು.
ಈ ಪ್ರವಾಸಿ ಉದ್ಯಮದಿಂದ ಈ ಹೊಳೆಯಲ್ಲಿ ಮೀನುಗಾರಿಕೆ ದೋಣಿ ನಡೀತಾ ಇರಬೇಕಾದ್ರೆ ಸಣ್ಣ ಪುಟ್ಟ ಬಲೆ ಸಿಕ್ಕಿಬೀಳೋದು, ಕೆಲವೊಂದು ಇನ್ನು ಸಣ್ಣ ಪುಟ್ಟ ಘಟನೆಗಳು ನಡೆಯೋದು ಸಹಜ ಅದು. ಯಾಕಂದರೆ ಅಲ್ಲಲ್ಲೇ ಬಗೆಹರಿತದೆ ಅದು ಸಮಸ್ಯೆ. ನಾವು ಬಗೆಹರಿಸ್ಕೊಳ್ತೇವೆ ಬಂದಿದ್ದೀವಿ. ಇನ್ನು ಹಿಂದೆಂದು ಮರಳುಗಾರಿಕೆಯಿಂದ ಹಿಡಿದು ಈ ಬೋಟಿಂಗಿಂದ ವರೆಗೂ ನಾವು ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಬಗೆಹರಿಸ್ತಾ ಬಂದಿದ್ದೀವಿ. ಅದರಿಂದ ಯಾರಿಗೂ ಸಣ್ಣ ತೊಂದರೆ ಅಂತೂ ಆಗ್ತಾ ಇಲ್ಲ. ಈಗ ಈ ತನ್ಮಡ್ಗಿ ಭಾಗದಿಂದ ಎಲ್ಲ ಒಂದು ನೂರಲ್ಲಿ 60% ಬೋಟಿಂಗ್ ಉದ್ಯಮವನ್ನೇ ಮಾಡ್ಕೊಂತ ಬರ್ತಾ ಇದ್ದಾರೆ. ಮೀನುಗಾರರ ಉದ್ಯಮವನ್ನು ಬಿಟ್ಟು ಬೋಟಿಂಗ್ ಉದ್ಯಮಕ್ಕೆ ಕನ್ವರ್ಟ್ ಹಾಕೊಂಡಿದ್ದಾರೆ ಈಗ ಯಾರು 60%. ಆವಾಗ ಕೆಲವೊಂದು ಒಂದು ಎರಡು ಮೂರು ಜನ ಕಿಡಿಗೇಡಿಗಳು ಈ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಗಜಾನನ್ ಸುಬ್ರಾಯ ಅಂಬಿಗ ಅವರು ಯಾವುದೇ ದಂಧೆ, ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡದೆ ಇಂಥದ್ದೆಲ್ಲ ಎಲ್ಲಾದರೂ ಏನಾದರೂ ಅವಘಡ ಆದಾಗ ಒಂದು ತಾನು ಮಧ್ಯದಲ್ಲಿ ಹೋಗಿ ಇಂಥದ್ದೆಲ್ಲ ಕೆಟ್ಟ ಇದು ಅಪಪ್ರಚಾರ ಮಾಡೋದು, ಇಲ್ದಿದ್ದ ಸ್ಟೇಟ್ಮೆಂಟ್ ಕೊಡೋದು, ಅಧಿಕಾರಿಗಳ ಬಗ್ಗೆ ಶಾಸಕರ ಬಗ್ಗೆ ಎಲ್ಲ ಹೇಳುವುದನ್ನು ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾಕಂದರೆ ನಮಗೆ ಇನ್ನೂ ಈ ಟೂರಿಸ್ಟ್ ಉದ್ಯಮಕ್ಕೆ ಯಾವುದೇ ಅಧಿಕಾರಿಗಳಾಗಲಿ ಶಾಸಕರಾಗಲಿ ಯಾವುದೇ ರೀತಿ ತೊಂದರೆ ಮಾಡಲಿಲ್ಲ.
ಹೊನ್ನಾವರ ಶರಾವತಿ ನದಿ ಬೋಟಿಂಗ್ ಮಾಲಕ ಚಾಲಕ ಸಂಘದ ಅಧ್ಯಕ್ಷ ಜಾರ್ಜ್ ಡಯಾಸ್, ರಾಮ ಅಂಬಿಗ, ಪರಮೇಶ್ವರ ಅಂಬಿಗ, ಮಂಜುನಾಥ್ ಅಂಬಿಗ, ಮಾಸ್ತಿ ಅಂಬಿಗ ಮುಂತಾದವರು ಇದ್ದರು. ವಿಸ್ಮಯ ನ್ಯೂಸ್, ಹೊನ್ನಾವರ.